Hi friends, welcome to my channel. ಇವತ್ತು ತೋರಿಸ್ತಾ ಇರುವಂಥದ್ದು ಸೋಂಪು ಬೀಜದ ಗಿಡ. ನೀವಿಲ್ಲಿ ನೋಡ್ತಿರ್ಬೋದು, ಇದು ಸ್ಟಾರ್ಟಿಂಗು ಈಗ ಹೂವು ಬಿಡ್ತಾ ಇದೆ. ಇದ್ರ ಪಕ್ಕದಲ್ಲಿರುವಂಥ ಗಿಡಗಳಲ್ಲಿ ಆಲ್ರೆಡಿ ಸೋಂಪು ಬೀಜ ಈಗ ಕಿತ್ಕೊಳ್ಳೋ ಒಂದು ಸ್ಟೇಜ್ಗೆ ಬಂದಿದೆ. ಸೊ ನಾನು ಆಲ್ರೆಡಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅನ್ನೋ ಟೈಮಲ್ಲಿ ಒಂದು ವಿಡಿಯೋ ಶೂಟ್ ಮಾಡಿ ಹಾಕೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಸೊ ನಾನೀಗೆಲ್ಲ ಒಣಗಿರೋದನ್ನು ಕಲೆಕ್ಟ್ ಮಾಡ್ಕೊಳ್ತೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ನಾವು ಇದಕ್ಕೆ ಗೊಬ್ಬರ ಏನೂ ಹಾಕಿಲ್ಲ ಫ್ರೆಂಡ್ಸ್, ಮಳೆಗೇ ಇಷ್ಟು ಚೆನ್ನಾಗಿ ಗ್ರೋ ಆಗಿದೆ. ನನಗಂತೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇದನ್ನು ಸ್ಮೆಲ್ ನೋಡ್ತಿದ್ರೆ ಹಾಗೇ ತಿನ್ನಬೇಕು ಅನಿಸುತ್ತೆ. ನೀವು ಈ ಥರ ಒಂದು ಗಿಡನ ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲಿರೋ ಸೋಂಪು ಬೀಜನ ಹಾಕಿ ಹೇಗೆ ಬಂತು ಅಂತ ನೀವು ತಿಳಿಸಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಾನಂತೂ ಆ ಕಡೆ ಹೋದಾಗೆಲ್ಲ ಒಂದು ನಾಲ್ಕು ಬೀಜ ಕಿತ್ಕೊಂಡು ಬಾಯಲ್ಲಿ ಹಾಕ್ಕೊಳ್ತೀನಿ. ಎಷ್ಟು ಟೇಸ್ಟಿಯಾಗಿದೆ, ಆ ಸ್ಮೆಲ್ ಅಂತೂ ತುಂಬ ಅದ್ಭುತವಾಗಿದೆ. Thank you for watching. Bye friends.